ಬರಲಿ, ಬರಲಿ.
ಪ್ರಶ್ನೆ ಹಾರ್ಡ್ ವರ್ಕ್ ನಿಮ್ಮಂಥ ಸಪೋರ್ಟ್ ಪ್ಲಸ್ ಆಡಿಯನ್ಸ್ ಸಪೋರ್ಟ್ ಇದ್ದರೆ ಎಲ್ಲ ಸಾಧ್ಯನೇ.
ಜೈ ಮಾದಿಗ, ಜೈ ಮಾದಿಗ.
ಆ ಸಪೋರ್ಟು ಇನ್ನೂ ಹೆಚ್ಚು ಬಂದು ವರ್ಷದಿಂದ ದಿನಕ್ಕೆ ಸಪೋರ್ಟ್ ಬಂದಿದೆ. ಇವಾಗ ಈ ಸಾಂಗ್ ಏನು ಮೆಸೇಜ್ ಹಾಕ್ತೀನಿ ಮಾದಿಗ ಪ್ರತಿಯೊಂದು ಹೊಸ ಕಲಿಯುತ್ತಿಲ್ಲ ಗೊತ್ತಿಲ್ಲ
ಹೋರಾಟ ನಿರ್ಣಾಯಕ ಹಂತದಲ್ಲಿದೆ.
ಮಾದಿಗ ದಂಡೋರ ಇವತ್ತಿನ ಹೋರಾಟ ಅಲ್ಲ ಇದು. ಕಳೆದ 30 ವರ್ಷಗಳ ಸುದೀರ್ಘವಾದಂಥ ಹೋರಾಟ.
ಆ್ಯಕ್ಚುಲಿ ನಮ್ಮ ಟೀಮ್
ಇವತ್ತು ಕೊನೆಯ ಹಂತದಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ದೊಡ್ಡ ರೆಸ್ಪಾನ್ಸಿಬಿಲಿಟಿನೂ ಕೂಡ.
ಬಹುಶಃ ನಮ್ಮನ್ನು ಆಳುವಂತಹ ಈಗಿನ ಸರ್ಕಾರ ಇದಕ್ಕೇನಾದರೂ ತಿಲಾಂಜಲಿ ಆಡದೆ ನಾಳೆ ಬೆಳಗ್ಗೆ ಏನು ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ನ್ಯಾಯಮೂರ್ತಿ Nagamohan Das ಅವರ ವರದಿಯನ್ನು ಅನುಷ್ಠಾನಕ್ಕೆ ತರದೇ ಹೋದ ಪಕ್ಷದಲ್ಲಿ ಹಂತ ಹಂತವಾಗಿ ಈ ರಾಜ್ಯದಲ್ಲಿ ಉಗ್ರವಾದಂಥ ಹೋರಾಟಕ್ಕೆ ಮಾದಿಗ ದಂಡೋರ ಕರೆಯನ್ನು ಕೊಡ್ತಾ ಇದೆ.
ಆ ರೆಸ್ಪಾನ್ಸಿಬಿಲಿಟಿನ ಆ್ಯಕ್ಚುಲಿ ನಮ್ಮ ತಗೋಬೇಕಾದ್ರೆ ನಮ್ಮ ಟೀಮ್ ಮಾಡ್ತಾ ಇದ್ದೀವಿ. ಆದರೆ ನೀವು ಲಾಸ್ಟ್ ಟೈಮ್ ಹೇಳಿದಾಗೆ ತೊಗೊಂಡು ಬರ್ತೀರಾ, you all support team. ಇನ್ನಷ್ಟು ಮಾಡೋಕ್ಕೆ ನಮ್ಮ ಬಗ್ಗೆ ಅವರು ಕೊಲಾಬ್ರೇಟ್ ಈ ಒಂದು ಯಾರೋ ಅವ್ರನ್ನ
ನಾಳೆ ಅಂತಿಮವಾದಂಥ ದಿನ. ಹಾಗಾಗಿ ಕಳೆದ 30 ವರ್ಷಗಳ ಏನು ನಮ್ಮ ಈ ಹೋರಾಟ ಏನಿದೆ ನೀವು ಪರಿಗಣಿಸಬೇಕಾಗ್ತದೆ.
ಎಲ್ಲ ಹೊಸ ಇಲ್ಲಿಂದಾನೇ ಶುರುವಾಗಿ ಬಂದಿದೆ.
ಯಾಕಂದರೆ ನೀವು ಕೂಡ ನಿಮ್ಮ ಪ್ರಣಾಳಿಕೆಯಲ್ಲಿ ಇವತ್ತು ಮಾದಿಗ ದಂಡೋರ ಹೋರಾಟವನ್ನು ಪ್ರಸ್ತಾವನೆ ಮಾಡಿದ್ದೀರಿ.
ಆಡಿಯನ್ಸ್ ಎಲ್ಲನೂ ಕನ್ನಡ ಅಂದರೆ ಚೆನ್ನಾಗಿದೆ, ಕನ್ನಡ ಸೊ ಅದೇ ಥರನೇ ಇನ್ನೊಂದು ಝೀ ಪವರ್ ಮುಂಜಾನೆ ಮುಂಜೆ ನೋಡ್ತಾ ಇದ್ದೀನಿ.
ಮತ್ತು ನೀವು ಕಳೆದ ಚುನಾವಣೆಯಲ್ಲಿ ಸೋಲೋದು ಕೂಡ ಮಾದಿಗ ದಂಡೋರ ಅಂತ ನೀವೇ ಹೇಳ್ಕೊಂಡಿದ್ದೀರಿ. ಹಾಗಾಗಿ ನೀವೀಗ ಮತ್ತೆ ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ ಹಾಗೆ ಇವತ್ತು ನಿಮ್ಗೆ ಅವಕಾಶ ಇದೆ.
ನಮ್ಮ ಕನ್ನಡ ಆಡಿಯನ್ಸ್ಗೆ ಪವರ್ ಅನ್ನೋದೇ ಒಂದು ಮನಸ್ಸಿಗೆ ತುಂಬ ಹತ್ರ ಇರೋ ಒಂದು ವಿಷಯ, because of power star.
ನ್ಯಾಯಮೂರ್ತಿಗಳಿಗೆ ಏನು ವರದಿಯನ್ನು ಕೊಟ್ಟಿದ್ದಾರೆ, ಈ ರಾಜ್ಯದಲ್ಲಿ ಬಂದಂಥ ಎಲ್ಲ ವರದಿಗಳು ಕೂಡ ನಮಗೆ ಈ ಜಾತಿಗೆ ಅನುಕೂಲಕರವಾದಂಥ ವರದಿಗಳು ಬಂದಿದೆ. ಹಾಗಾಗಿ ಈ ಕೂಡಲೇ ನೀವು ಜಾರಿ ಮಾಡಬೇಕಾಗ್ತದೆ.
So ಅದೊಂದು ಇನ್ಸ್ಪಿರೇಷನೇ ಝೀ ಪವರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಅಂಕಿಅಂಶಗಳನ್ನು ಈಗೇನು ನಿಮ್ಮ ಹತ್ರ ದತ್ತಾಂಶ ಅಂಕಿಅಂಶಗಳೆಲ್ಲ ಇರೋದ್ರಿಂದ ಈ ಕೂಡಲೇ ನೀವು ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಬೇಕು ಅಂತೇಳಿ ಮಾದಿಗ ದಂಡೋರ MRPS ಒತ್ತಾಯ ಮಾಡ್ತದೆ.
ಝೀ ಪವರ್ಗೆ ನಿಮ್ಮ ಸಪೋರ್ಟು ಇನ್ನೂ ಹೆಚ್ಚು ಬೇಕು. ಅದು ಕೂಡ ವೈ ಝೀ ಪವರ್? ಯಾಕಂದರೆ ಆಲ್ರೆಡಿ ಝೀ ಕನ್ನಡ ಇದೆ, ಪವರ್ ಝೀ ಪವರ್
ನಮ್ಮದು 3 ದಿನಗಳ ಹೋರಾಟ ಅವ್ರದ್ದು.
ಎಲ್ಲದನ್ನು ಸುನೀಲ್ ಸರ್ ಹೇಳಿದ ಥರ ಒಂದು ಸ್ಪೇಸ್ ಖಂಡಿತ ಇದೆ.
ನಮ್ಮ 30 ವರ್ಷಗಳ MRPS ಹೋರಾಟ ಛಲವಾದಿಗಳನ್ನು ಒಳಗೊಂಡಂತೆ ಈ ರಾಜ್ಯದಲ್ಲಿರುವಂತಹ 101 ಜಾತಿ ಪರಿಶಿಷ್ಟ ಜಾತಿಯವರು ಕೂಡ ನಮ್ಮ ಹೋರಾಟದ ಪ್ರತಿಫಲ ಇದೆ.
ಯಾಕಂದರೆ ಕಂಟೆಂಟ್ driven ಹ್ಯಾಬಿಟು ಬದಲಾಗ್ತಾ ಇದೆ. ಇನ್ನೂ ಹೆಚ್ಚು ಕಂಟೆಂಟ್ ಬೇಕು, ಇನ್ನೂ ಹೆಚ್ಚು ವಿಷಯಗಳು ಬೇಕು, ಸ್ಟೋರಿ ಬೇಕು ಅನ್ನೋದು ನಮ್ಮದು ಬಂದಿರೋ ವಿಷಯಗಳು. ಅದ್ರ ತಕ್ಕಂಗೆ ನಿಜವಾಗ್ಲೂ ಮಾತಾಡಿ ಈ ವಿಷಯಗಳು ಈ ನಮ್ಮ ಯಾರು ನಮ್ಮ
ಇವತ್ತು ಅವರವರ ಜಾತಿ ಜನಸಂಖ್ಯೆ ಅನುಗುಣವಾಗಿ ಇವತ್ತು ಮೀಸಲಾತಿಯನ್ನು ನಮಗೆ ನಮ್ಮ ಹೋರಾಟದಿಂದ ಅವ್ರಿಗೂ ಕೂಡ ಆರ್ಥಿಕ ಒಂದು ಸವಲತ್ತುಗಳು ಸಿಗ್ತಾ ಇದೆ.
ಈಗ ನಾಳೆ ಮಂಡಿಸ್ತಾರೆ ಅಂತ.
ಯಾಕಂದರೆ ಎಲ್ಲ ವರದಿಗಳು ಕೂಡ ನಮ್ಮ ಪರವಾಗಿದೆ. ಈಗ ಅವರು ಕೂಡ ನಾವು ಎಲ್ಲ ಈ ಜಿಲ್ಲಾ ಮಂತ್ರಿಗಳು ಕೂಡ ಮನವಿಗಳನ್ನು ಕೊಟ್ಟಿದ್ದೀವಿ.
ಇತ್ತೀಚೆಗೆ ತುಂಬ ಸಮಾಜದಲ್ಲಿ ವಾತಾವರಣ
ಇದು ಎಲ್ರಿಗೂ ಗೊತ್ತಿರೋಂಥ ವಿಚಾರನೇ. ಆದರೆ ನಮಗೆ ವಿರುದ್ಧವಾಗಿ ಯಾರು ನಾಳೆ ಒಳ ಮೀಸಲಾತಿ ವಿರೋಧ ಯಾರು ಮಾತಾಡ್ತಾರೆ ಅವರಂತೂ ಮುಂದಿನ ಚುನಾವಣೆಯಲ್ಲಿ ಗೆಲ್ಲೋದಿಲ್ಲ, ಇದು ಸತ್ಯ.
ಜೀ ಕನ್ನಡದ 7ನೇ 7ನೇ ಕರ್ನಾಟಕದಲ್ಲಿ ನಂಬರ್ 1 ಆಗೋ.